ಎಲ್ಲ ಸ್ಪರ್ಧಾ ಮಿತ್ರರಿಗೂ ಹಾಗೂ ಎಲ್ಲ ಶಾಲಾ ಶಿಕ್ಷಕ ಆಕಾಂಕ್ಷಿಗಳಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಬಹಳಷ್ಟು ಸ್ಪರ್ಧಾರ್ಥಿಗಳು ನಂಗೆ ಕೇಳುತ್ತಂಥ ಪ್ರಶ್ನೆ ಅಂದರೆ, ಸರ್ TET ಮೊದಲಾಗುತ್ತಾ ಇಲ್ಲ ಶಾಲಾ ಶಿಕ್ಷಕರ ನೇಮಕಾತಿಗಳು ಮೊದಲಾಗುತ್ತಾ ಎನ್ನುವಂಥದ್ದು. ಸೊ ನಾನೊಂದು ಒಂದನ್ನಂತೂ ಖಂಡಿತವಾಗ್ಲೂ ಹೇಳಬಲ್ಲೆ, ಮುಂದೆ ಮೊದಲಿಗೆ TET hundred percent ಆಗೇ ಆಗುತ್ತೆ, ತದನಂತರ ನೇಮಕಾತಿಗಳಾಗುತ್ತೆ. ಯಾಕೆ ಈ ರೀತಿಯಾಗಿ ಆಗುತ್ತೆ ಅನ್ನೋದ್ರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ಶಾಲಾ ಶಿಕ್ಷಕರ ನೇಮಕಾತಿಗಳಿಗೆ ಸಂಬಂಧಿಸಿದ ಮಾಹಿತಿ ಆಗಿರ್ಬೋದು, ಅದಷ್ಟೇ ಅಲ್ಲದೆ C TET K TET ನೋಟಿಫಿಕೇಶನ್ಗಳು ಹಾಗೆ ದೇಶದ ಎಲ್ಲ ಶಾಲಾ ಶಿಕ್ಷಕರ ನೇಮಕಾತಿಗಳು, ಅದು ಕೆ ವಿ ಎಸ್ ಆಗಿರ್ಬೋದು, ನವೋದಯ ಆಗಿರ್ಬೋದು, ರೈಲ್ವೆ ಶಿಕ್ಷಕರ ನೇಮಕಾತಿ ಆಗಿರ್ಬೋದು, ಸೊ ಇವುಗಳೆಲ್ಲದರ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಈಗ ಈ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ಟೆಟ್ಟೆ ಯಾಕೆ ಮೊದಲಾಗುತ್ತೆ ಅನ್ನೋದ್ರ ಬಗ್ಗೆ ನೋಡೋದಾದರೆ, ಸೊ ಮೊದಲಿಗೆ ಶಾಲಾ ಶಿಕ್ಷಕರ ನೇಮಕಾತಿಗಳು ಮೊದಲಿಗೆ ಯಾಕೆ ಆಗಲ್ಲ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಏನಕ್ಕೆ ಅಂದರೆ ಇಲ್ಲಿ ಪ್ರಮುಖವಾಗಿ ಎರಡು ರೀಸನ್ ಇದೆ. ಸೊ ಇದೆಲ್ಲ ನಿಮ್ಗೆ ಗೊತ್ತೇ ಇರುತ್ತೆ. ಒಳ ಮೀಸಲಾತಿ ಅನ್ನೋದು ಜಾರಿಗೆಯಲ್ಲಿದೆ, ಆದರೆ ಈ ಒಳ ಮೀಸಲಾತಿ ಯಾವಾಗ ಮುಗಿಯುತ್ತೆ ಅನ್ನೋದು ಒಂದು ಪ್ರಮುಖ ಪ್ರಶ್ನೆ. ಸೊ ಈ ಒಳ ಮೀಸಲಾತಿ ಈಗ ನಮಗೆ ಒಂದು ತಿಂಗಳ ಒಳಗಡೆ ವರದಿ ಒಪ್ಪಿಸಿದ್ರು ಸಹ ಒಂದು ತಿಂಗಳು ಆದ ನಂತರನೇ ನೋ ನೋಟಿಫಿಕೇಶನ್ಸ್ ಆಗುತ್ತಾ ಅನ್ನೋದಾದರೆ ಖಂಡಿತವಾಗ್ಲೂ ನೋಟಿಫಿಕೇಶನ್ಸ್ ಆಗೋದಿಲ್ಲ. ಏನಕ್ಕೆ ಅಂತಂದರೆ ಈ ವರದಿ ಒಪ್ಪಿಸಿದ ಆದ ನಂತರ ಅದನ್ನು ಪರಿಶೀಲನೆ ಮಾಡಬೇಕು. ಸೊ ಈ ಪರಿಶೀಲನೆ ಮಾಡಿ ಅನುಮೋದನೆ ಮಾಡಬೇಕು ಅಂತಂದರೆ ಸೊ ಸರಿಸುಮಾರು ಇಲ್ಲಿಂದ ನಾಲ್ಕೈದು ತಿಂಗಳು ಆಗ್ತಾ ಹೋಗುತ್ತೆ. ಈ ನಾಲ್ಕೈದು ತಿಂಗಳಲ್ಲಿ ಒಂದೊಮ್ಮೆ ಟಿ ಇ ಟಿ ಹಾಗೆ ಆಗೋಗುತ್ತೆ. ಸೊ ಇದೊಂದೇ ನನ್ನ ರೀಸನ್ ಅಂತಂದರೆ, ಮತ್ತೊಂದು ಈಗೇನು ಕೋರ್ಟ್ ಕೇಸ್ ನಡೀತಿರೋದು. ಸೊ ಈ ಕೋರ್ಟ್ ಕೇಸ್ ಈಗಾಗಲೇ ಒಂದೂವರೆ ಎರಡು ವರ್ಷಗಳಿಂದ ಈ ಕೋರ್ಟ್ ಕೇಸ್ ನಡೀತಾನೆ ಇದೆ. ಹಿಯರಿಂಗ್ ಮೇಲೆ ಹಿಯರಿಂಗ್ ಆಗ್ತಾನೆ ಇದೆ. ಈಗ ಮುಂದೆ ಫೆಬ್ರವರಿ ಇಪ್ಪತ್ತ ಎಂಟನೇ ತಾರೀಕು ನೆಕ್ಸ್ಟ್ ಹಿಯರಿಂಗ್ ಇದೆ. ಆದರೆ ಯಾರು ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಸೊ ಅದರಿಂದ ಈ ಕೇಸ್ ಮುಗಿಬೇಕು, ಒಳ ಮೀಸಲಾತಿ ಮುಗಿಬೇಕು. ಸೊ ಈ ಎರಡು ಮುಗಿದ ನಂತರ ಏನಾಗುತ್ತೆ, ನೇಮಕಾತಿಗಳು ಪ್ರಾರಂಭ ಆಗ್ತಾ ಹೋಗುತ್ತೆ. ಇನ್ನು ನೇಮಕಾತಿಗಳು ಒಂದು ಸಲ ಪ್ರಾರಂಭ ಆಗಿದಾವೆ ಅಂತಂದರೆ ಅದು ಬ್ಯಾಕ್ ಟು ಬ್ಯಾಕ್ ನೇಮಕಾತಿಗಳು ಆಗ್ತಾ ಹೋಗ್ತವೆ. ಸೊ ಅದಕ್ಕಿಂತ ಮುಂಚಿತವಾಗಿ ಒಮ್ಮೆ TET ಮೊದಲಾಗ್ತಾ ಹೋಗುತ್ತೆ. ಆದರೆ TET ಯಾವಾಗ ಆಗುತ್ತೆ ಸರ್ ಎನ್ನುವುದು ಬಹಳಷ್ಟು ಸ್ಪರ್ಧಾರ್ಥಿಗಳ ಮತ್ತೊಂದು ಪ್ರಶ್ನೆ. ಸೊ TET ಯಾವಾಗ ಆಗುತ್ತೆ, ಏನಾಗುತ್ತೆ ಅನ್ನೋದು ಈಗಾಗಲೇ ಅವ್ರು ಹೇಳಿದರು, ಡಿಸೆಂಬರ್ನಲ್ಲಿ TET ಆಗುತ್ತೆ ಅಂತ ಹೇಳಿದರು. ತದನಂತರ ಜನವರಿಯಲ್ಲಿ ಮಾಡ್ತೇವೆ ಅಂತ ಹೇಳಿದರು. ಈಗ ಫೆಬ್ರವರಿ ಮುಗೀತಾ ಬರ್ತಾ ಇದೆ. ಹಾಗಾದರೆ ಮುಂದೆ TET ಯಾವಾಗ ಆಗ್ಬೋದು ಅನ್ನೋದಾದರೆ, ಸೊ ಈಗ ಯಾರೇ ಒಂದು ಯೂಟ್ಯೂಬ್ ಚಾನಲಲ್ಲಾದರೂ ಆಗಲಿ ಹೇಳೋದು ಕೇವಲ ಅದು ಊಹೆ ಅಷ್ಟೇ. ಈ ತಿಂಗಳಲ್ಲಿ ಆಗ್ಬೋದು, ಈಗ ಏಪ್ರಿಲ್ ಆಗ್ಬೋದು, ಮೇ ಅಲ್ಲಿ ಆಗ್ಬೋದು ಅಂತ ಅವೆಲ್ಲ ಊಹೆಗಳಷ್ಟೇ. ಆದರೆ ಇದರ ಬಗ್ಗೆ ಯಾರಿಗೂ ನಿಖರವಾಗಿ ತಿಳಿದಿಲ್ಲ. ಸೊ ಇದಕ್ಕೆ ಇದರ ಸಂಬಂಧಿಸಿದಂತೆ ನಾವು ಈ ಒಂದು ಟಿ ಇ ಟಿ ನಡೆಸುವ ಪರೀಕ್ಷಾ ಕೇಂದ್ರಕ್ಕೆ ಸೊ ಅವರ ಒಂದು ಸಿ ಎಸ್ ಎಸ್ ಎಲ್ ಹೋಗಿದ್ದಾಗ ಅವ್ರು ಏನು ಹೇಳಿದ್ರು ಅಂತಂದರೆ, ಈಗಾಗಲೇ ಈ ಪ್ರಕ್ರಿಯೆನ ಪ್ರಾರಂಭ ಮಾಡಿದ್ದೇವೆ, ಆದರೆ ಇದರ ಬಗ್ಗೆ ನಾವು ನಿಖರವಾಗಿ ಇದೇ ತಿಂಗಳಲ್ಲಿ ನಡೆಯುತ್ತೆ ಎಂಬ ಮಾಹಿತಿನ ಕೊಡೋದಕ್ಕಾಗೋದಿಲ್ಲ ಅಂತಂದರು. ಯಾಕೆ ಸರ್ ಎಂಬುದ್ರ ಬಗ್ಗೆ ಈ ಒಂದು ಪ್ರಶ್ನೆನ ಮುಂದೆ ಇಟ್ಟಾಗ ಅವ್ರು ಏನು ಹೇಳಿದ್ರು ಅಂತಂದರೆ, ನಾವು ಇದನ್ನು ಆನ್ಲೈನ್ ಅಥವಾ ಆಫ್ಲೈನಲ್ಲಿ ಮಾಡಬೇಕನ್ನೋ ಚರ್ಚೆಗಳು ನಡೀತಾ ಇದ್ದಾವೆ, ಇದು ಆಲ್ಮೋಸ್ಟ್ ಆನ್ಲೈನ್ ಆಗುವಂಥ ಚಾನ್ಸಸ್ ಜಾಸ್ತಿ ಇದ್ದಾವೆ ಎಂಬ ಮಾಹಿತಿಯನ್ನು ನೀಡಿದರು. ಅದಷ್ಟೇ ಅಲ್ಲದೆ ಇದರ ಜೊತೆಗೆ ಈ ಆನ್ಲೈನ್ ಪರೀಕ್ಷೆ ಏನಾದರೂ ಆದರೆ ಇದಿನ್ನೂ ಒಂದರಿಂದ ಎರಡು ತಿಂಗಳು ಮುಂದೆ ಆಗ್ತಾ ಹೋಗುತ್ತೆ. ಸೊ ನಿಮಗೆಲ್ಲರಿಗೂ ಗೊತ್ತಿರುವಂತೆ ಆಫ್ಲೈನ್ ಟಿ ಇ ಟಿ ಆದರೆ ಇಡೀ ರಾಜ್ಯಕ್ಕೆ ಒಂದೇ ಒಂದು ಟಿ ಇ ಟಿ ಪ್ರಶ್ನೆ ಪತ್ರಿಕೆ ಇರುತ್ತೆ.
ಆದರೆ ಆನ್ಲೈನ್ ಮಾಡಿದ್ರೆ ಸರಿಸುಮಾರು ಹತ್ತರಿಂದ ಇಪ್ಪತ್ತು ರೀತಿಯ ಪ್ರಶ್ನೆ ಪತ್ರಿಕೆಗಳನ್ನು ತೆಗಿಬೇಕಾಗುತ್ತೆ. ಅಲ್ಲದೆ ಪ್ರತಿಯೊಂದು ಬ್ಯಾಚ್ಗೂ ಬೇರೆ ಬೇರೆ ರೀತಿಯಾದಂಥ ಪ್ರಶ್ನೆ ಪತ್ರಿಕೆಗಳನ್ನು ಕೊಡಬೇಕಾಗುತ್ತೆ. ಆಗ ಮತ್ತೆ ಇನ್ನೂ ಕೆಲವೊಂದು ಪ್ರಶ್ನೆಗಳು ಬರ್ಬೋದು, ಸರ್ ಈ ಈಗೇನಾದರೂ ಮಾಡಿದ್ರೆ ಕೆಲವರಿಗೆ ಈಸಿ ಬರ್ಬೋದು, ಕೆಲವರಿಗೆ ಕಷ್ಟ ಬರ್ಬೋದು ಎನ್ನುವಂಥದ್ದು. ಸೊ ಈಸಿ ಕಷ್ಟ ಎನ್ನುವುದೆಲ್ಲ ಅಲ್ಲಿ ನಾರ್ಮಲೈಸೇಷನ್ ಅನ್ನೋದು ಮಾಡ್ತಾರೆ, ಅಲ್ಲಿ ಸಂಪೂರ್ಣವಾಗಿ ಎಲ್ರಿಗೂ ಈಕ್ವಾಲಿಟಿ ಬರುತ್ತೆ. ಸೊ ಅದು ನಾರ್ಮಲೈಸೇಷನ್ ಅಂದರೆ ಏನು ಅನ್ನೋದ್ರ ಬಗ್ಗೆ ನಾನು ಮುಂದಿನ ಒಂದು ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಸೊ ಮೊದಲಿಗೆ ಹಂಡ್ರೆಡ್ ಪರ್ಸೆಂಟ್ ಟಿ ಇ ಟಿನೇ ಮೊದಲಾಗುತ್ತೆ. ಸೊ ಅದರಿಂದ ಯಾರೆಲ್ಲ ಈಗ ಟೀಚರ್ಸ್ ನೇಮಕಾತಿಗಳಿಗೆ ಓದ್ತಾ ಇದ್ದೀರೋ, ಸೊ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ನೀವು ಟಿ ಇ ಟಿಗೆ ಮತ್ತು ಟೀಚರ್ಸ್ ನೇಮಕಾತಿಗಳಿಗೆ ಎರಡಕ್ಕೂ ಒಂದೇ ರೀತಿಯಾಗಿ ಒಂದೇ ಸಮಯದಲ್ಲಿ ಯಾವ ರೀತಿಯಾಗಿ ಓದಬೇಕು ಎನ್ನುವಂಥದ್ದು. ಸೊ ನಿಮಗೆ ಟಿ ಇ ಟಿ ಆಗಿಲ್ಲ ಅಂದರೂ ಸಹ ನೀವು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಸೊ ನೀವು ಟಿ ಇ ಟಿಗೆ ಓದಿದ್ರೆ ಸಾಕು. ಸೊ ಅದೇ ರೀತಿಯಾಗಿ ನಿಮಗೆ ಅದು ಟೀಚರ್ಗೂ ಸಹ ಹೆಲ್ಪ್ ಆಗ್ತಾ, ಟೀಚರ್ ರಿಕ್ರೂಟ್ಮೆಂಟ್ಗೂ ಸಹ ಹೆಲ್ಪ್ ಆಗ್ತಾ ಹೋಗುತ್ತೆ. ಅದು ಯಾವ ರೀತಿಯಾಗಿ ಹೇಗೆ ಓದಬೇಕು ಎಂಬುದರ ಬಗ್ಗೆ ಮುಂದಿನ ವಿಡಿಯೋಗಳು ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಅದರಿಂದ ಯಾರೆಲ್ಲ ಈ ಟಿ ಇ ಟಿ ಮೊದಲಾಗುತ್ತಾ, ನೇಮಕಾತಿಗಳು ಮೊದಲಾಗುತ್ತಾ ಅನ್ನೋದಾದರೆ, so hundred percent T E ಟಿನೇ ಮೊದಲಾಗುತ್ತೆ. So ಯಾರೆಲ್ಲ ಈ ಟಿ ಇ ಟಿಗೆ ಒಂದು ಆ ತಯಾರಿಯನ್ನು ಮಾಡ್ತಾ ಇರೋ, ಸೊ ತಯಾರಿಯನ್ನು ಮುಂದುವರಿಸಿ ಸಾಧ್ಯವಾದಷ್ಟು ಬೇಗ ಈ T E T call for ಆಗುತ್ತೆ, ತದನಂತರವೇ ನೇಮಕಾತಿಗಳು ಪ್ರಾರಂಭ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.